ಪೂರ್ಣಮದ ಪೂರ್ಣಮಿದಂ ಪೂರ್ಣತಃ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ನನ್ನ ಆರಾಧ್ಯ ದೈವರಾದ ಪ್ರಾತಸ್ಮರಣೀಯ ನಡೆದಾಡೋ ದೇವರಾದ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರನ್ನು ನನ್ನ ಹೃದಯ ಕಮಲದಲ್ಲಿ ಅವರ ಚರಣವನ್ನು ಸ್ಮರಿಸಿಕೊಂಡು ನನ್ನ ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿನ ಮೂರನೇ ನಡೆದ ಆರನ್ನು ಮೆಟ್ಟಿ ನಿಂತ ಸಿದ್ಧಾರೂಢರ ಮಹಿಮೆಯಲ್ಲಿ ಓಂ ನಮಃ ಶಿವಾಯದ ಮಹಾಮಂತ್ರದ ಮಹಿಮೆಯನ್ನು ನೋಡೋಣ. ಸಿದ್ಧನ ಆಶ್ರಮದಲ್ಲಿ ಶಿವಾಯ ನಮ ಎಂಬ ಒಬ್ಬ ಭಕ್ತನಿದ್ದ. ಇವನ ಬಗ್ಗೆ ಹೇಳ್ತಕ್ಕಂಥ ಒಂದು ಲೀಲೆಯನ್ನು, ಅದಕ್ಕೂ ಮೊದಲು ನಿಮ್ಮ ಸ್ಪಿರಿಚುಯಾಲಿಟಿ ನಾಲೆಜ್ ಎಕ್ಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ. ಈ ಭಕ್ತನ ಹೆಸರಿನಲ್ಲಿ ಶಿವಾಯ ನಮ ಅಂತಕ್ಕಂಥ ಒಬ್ಬ ಹೆಸರಿನ ಭಕ್ತನಿದ್ದನು. ಆತನ ಇಡೀ ರಾತ್ರಿ ಹುಬ್ಬಳ್ಳಿಯಲ್ಲಿ ಬೀದಿ ಬೀದಿಗಳಲ್ಲಿ ಶಿವಾಯ ನಮ ಎಂದು ಗಟ್ಟಿಯಾಗಿ ಕೂಗಿ ಭಕ್ತರಿಗೆ ಶಿವನ ನೆನಪು ತಂದು ಕೊಡುವ ಕಾಯಕವನ್ನು ಮಾಡುತ್ತಿದ್ದನು. ಒಂದು ರಾತ್ರಿ ಆತನು ಹಾಗೆ ಗಟ್ಟಿಯಾಗಿ ಶಿವಾಯ ನಮ ಎಂದು ಕೂಗುತ್ತಾ ಬಂದು ಮನೆಯೆದುರು ನಿಂತಾಗ ಗಸ್ತಿಯ ಪೊಲೀಸರು ಆತನನ್ನು ಹಾಗೇಕೆ ಕೆಟ್ಟ ಧ್ವನಿಯಲ್ಲಿ ಕಿರುಚುತ್ತಿರುವೆ ಎಂದು ಕೇಳಿ, ನಿನ್ನ ಚೀರುವಿಕೆಯಿಂದ ಜನರ ನಿದ್ರಾಭಂಗವಾಗುವುದಿಲ್ಲವೇ ಎಂದು ಕೇಳಿದರು. ಅದಕ್ಕೂ ಆತನು ಶಿವಾಯ ನಮ ಎಂದೇ ಉತ್ತರ ಕೊಟ್ಟನು. ಪೊಲೀಸರು ಸಿಟ್ಟಿಗೆದ್ದು ಅವನನ್ನು ಪೊಲೀಸ್ ಸ್ಟೇಷನ್ನಿಗೆ ಎಳೆದೊಯ್ದರು. ಬಾಯಲ್ಲಿ ಬಟ್ಟೆ ತುರುಕಿ ಬಡಿಯತೊಡಗಿದರು. ಆದರೆ ಆತನು ಶಿವಾಯ ನಮ ಎಂಬ ತನ್ನ ಘೋಷಣೆಯನ್ನು ನಿಲ್ಲಿಸದಾದನು, ನಿಲ್ಲಿಸಲೇ ಇಲ್ಲ. ತಕ್ಷಣವೇ ಅಲ್ಲಿಗೆ ಫೌಜಿದಾರನು ಬಂದನು, ಪಿ ಎಸ್ ಐ ಬಂದನು. ಆತನನ್ನೇಕೆ ವಿನಾಕಾರ ಬಡಿಯುವಿರಿ, ಆತ ನಿರಪರಾಧಿ ಪಾಪ, ಅವನನ್ನು ಬಿಟ್ಟು ಬಿಡಿ ಎಂದು ಪೊಲೀಸರಿಗೆ ಆಜ್ಞಾಪಿಸಿ ಅವನ ಬಿಡುಗಡೆ ಮಾಡಿಸಿದನು. ಪೊಲೀಸರು ಬಿಡುಗಡೆ ಮಾಡಿದೊಡನೆ ಆತನು ಮತ್ತಷ್ಟು ಜೋರಿನಿಂದ ಶಿವಾಯ ನಮ ಎಂದು ಘೋಷಿಸುತ್ತಾ ಹೊರಟನು ಹೋದನು. ನಂತರ ಫೌಜಿದಾರನು ಹೊರಟು ಹೋದನು. ತಾನು ತಪ್ಪು ಕಾರ್ಯ ಮಾಡಿದ್ದೆವು ಎಂದು ಪೊಲೀಸರಿಗೆ ತಳಮಳವಾಗಿ ತೊಡಗಿತ್ತು. ಪೊಲೀಸರು ಭಯಭೀತರಾದರು. ಮರುದಿನ ಪೊಲೀಸರು ಫೌಜಿದಾರ ಸಾಹೇಬರನ್ನು ಅವರ ಮನೆಯಲ್ಲಿ ಸಂಧಿಸಿ, ನಿನ್ನೆ ರಾತ್ರಿಯ ಘಟನೆಗಾಗಿ ಕ್ಷಮಿಸಬೇಕು ಸರ್ ಎಂದು ವಿನಯದಿಂದ ಕೈಮುಗಿದು ಕೇಳಿಕೊಂಡರು. ಅದೇ ಫೌಜಿದಾರನ ದಿಗಲಾಯಿತು. ಅವರು ಪೊಲೀಸರ ಬಾಯಿಯಿಂದ ವಿಷಯವೇನೆಂಬುದನ್ನೇ ಎಲ್ಲ ಕೇಳೇ ತಿಳಿದುಕೊಂಡರು. ಆದರೆ ನಿನ್ನೆ ರಾತ್ರಿ ನಾನು ಪೊಲೀಸ್ ಸ್ಟೇಷನ್ಗೆ ಬಂದಿರಲೇ ಇಲ್ವಲ್ಲ ಎಂದು ಹೇಳಿದ ಪಿ ಎಸ್ ಐ. ಆದರೆ ಪಿ ಎಸ್ ಐ ವೇಷಧಾರಿಯಾಗಿ ಬಂದಿರತಕ್ಕಂಥ ವ್ಯಕ್ತಿನೇ ಸಿದ್ಧಾರೂಢರಾಗಿದ್ದರು. ಹಾಗಾದರೆ ಆ ಭಕ್ತನನ್ನು ಬಿಡುಗಡೆ ಮಾಡಿಸಲು ಬಂದವರ್ಯಾರು ಎಂಬ ಪ್ರಶ್ನೆ ಅವರನ್ನು ಕಾಡತೊಡಗಿತ್ತು. ನಂತರ ಇದು ಸಿದ್ಧಾರೂಢ ಗುರುಗಳದೇ ಲೀಲೆ ಎಂದು ತಿಳಿದರು. ಸಿದ್ಧಾರೂಢರು ಶಿವಾಯ ನಮ ಅಂತಕ್ಕಂಥ ಒಂದು ಓಂ ನಮಃ ಶಿವಾಯದ ಮಹಾಮಂತ್ರದನ್ನು ಕೂಗುತ್ತಲೇ ಸಾಕ್ಷಾತ್ ಪರಮಾತ್ಮನ ಅವತಾರಿಯಾಗಿರ್ತಕ್ಕಂಥ ಸಿದ್ಧಾರೂಢರು ಪರಮಾತ್ಮನೇ ಆಗಿರ್ತಕ್ಕಂಥವರು ತನ್ನ ಭಕ್ತನನ್ನು ರಕ್ಷಣೆ ಹೇಗೆ ಮಾಡುತ್ತಾರೆ ನೋಡಿ. ಸ್ವತಃ ಪಿ ಎಸ್ ಐನ ರೂಪದಲ್ಲಿ ಬಂದು ತನ್ನ ಭಕ್ತನನ್ನು ರಕ್ಷಣೆ ಮಾಡುತ್ತಾರೆ. ಇದು ಗುರುವಿನ ಮಹಿಮೆ. ಗುರುವಿನ ಬಲ ಇರುವವರೆಗೂ ಶಿಷ್ಯನಿಗೂ ಯಾವುದೇ ಜಗತ್ತಿನ ನರಪಿಳ್ಳೆಗಳು ಮುಟ್ಟಲಾರದು.
ಯಾವ ವ್ಯಕ್ತಿಯ ಮೇಲೆ ಗುರುಬಲ ಇರ್ತದೋ ಎಲ್ಲ ಬಲಗಳು ಕೂಡ ಕಳೆದುಕೊಂಡಿರಬಹುದು, ಆದರೆ ಗುರುಬಲ ಇದ್ದರೆ ಆ ವ್ಯಕ್ತಿಯನ್ನು ಹರನೂ ಸಹಿತ ದೇವರೂ ಸಹಿತ ಮುಟ್ಟುವಂಗಿಲ್ಲ. ಅಷ್ಟರ ಮಟ್ಟಿಗೆ ಆ ಶಕ್ತಿ ಸಾಮರ್ಥ್ಯ ಆ ವ್ಯಕ್ತಿಯಲ್ಲಿರುತ್ತದೆ. ಇದು ಸಿದ್ಧಾರೂಢರ ಲೀಲೆಯಲ್ಲಿ ಅತ್ಯಂತ ವಿನ ವಿಸ್ಮಯಕಾರಿ, ಅತ್ಯಂತ ಆಶ್ಚರ್ಯಕರವಾಗಿರ್ತಕ್ಕಂಥದ್ದು. ಸ್ವತಃ ಫೌಜದಾರನು ಸಿದ್ಧಾಶ್ರಮಕ್ಕೆ ಬಂದನು. ಬಂದು ಸಿದ್ಧಾರೂಢರಿಗೆ ನಮಸ್ಕರಿಸಿ, ನಿಮ್ಮ ಲೀಲೆಯನ್ನು ಬಾಯ್ತುಂಬ ಕೊಂಡಾಡುತ್ತೇನೆ ಗುರುಗಳೇ, ನಿಮಗೆ ಪ್ರಣಾಮಗಳೇ ಸಲ್ಲಿಸುತ್ತಾ ಕೃತಜ್ಞ ಭಾವದಿಂದ ಪಿ ಎಸ್ ಐ ಬಂದು, ಅಷ್ಟೇ ಅಲ್ಲದೆ ಎಲ್ಲ ಪೊಲೀಸರು ಕೂಡ ಕೃತಜ್ಞತೆ ಭಾವವನ್ನು ಹೇಳಿ ಓಂ ನಮಃ ಶಿವಾಯ ಅಂತಕ್ಕಂಥ ಮಹಾಮಂತ್ರದಲ್ಲಿರ್ತಕ್ಕಂಥ ಒಂದು ಮಹಿಮೆಯನ್ನು, ಶಕ್ತಿಯನ್ನು ಜಗಕ್ಕೆ ಬಿತ್ತರಿಸಿದ ಮಹಿಮೆಯನ್ನು ಕೂಡ ಅಧಿಕಾರವಿದ್ದ ಕಾರಣಕ್ಕೆ ಅವರೇನು ದೊಡ್ಡವರಲ್ಲ, ಆದರೆ ಗುರುಬಲ ಇದ್ದರೆ ಇಡೀ ಬ್ರಹ್ಮಾಂಡವನ್ನು ಆಳುವ ಸಾಮರ್ಥ್ಯ ಆ ಒಂದು ವ್ಯಕ್ತಿಗೆ ಇರುತ್ತದೆ. ಸಾಮಾನ್ಯ ವ್ಯಕ್ತಿಯಾಗಿದ್ದರೂ ಕೂಡ ಗುರುಬಲ ಅನ್ನೋದು ರಕ್ಷಣೆ ಯಾವ ಮಟ್ಟಿಗೆ ರಕ್ಷಣೆ ಮಾಡುತ್ತಂದರೆ ಅನುವಿನಲ್ಲಿ ಮಹತ್ತಿನವರೆಗೂ ಎಲ್ಲ ರೀತಿಯಿಂದಲೂ ಕೂಡ ಗುರುಬಲ ರಕ್ಷಣೆ ಮಾಡುತ್ತದೆ. ಓಂ ನಮಃ ಶಿವಾಯ ಅಂತಕ್ಕಂಥ ಮಹಾಮಂತ್ರದ ಗುರುವಿನ ಮೇಲೆ ಇರ್ತಕ್ಕಂಥ ಅಚಲವಾದ ಭಕ್ತಿ, ನಿಷ್ಠೆ, ಶ್ರದ್ಧೆ ಕೂಡ ಆ ವ್ಯಕ್ತಿಯನ್ನು ರಕ್ಷಣೆ ಮಾಡುತ್ತದೆ. ನನ್ನ ಎರಡು ನುಡಿಗಾನ ಗುರುಚರಣಕ್ಕೆ ಅರ್ಪಣೆ ಮಾಡುತ್ತೇನೆ. ಹರಿ ಓಂ ತತ್ಸಂ. ಸರ್ವೇ ಜನ ಸುಖಿನೋ ಭವಂತು. ಸನ್ಮಂಗಳಾದಿ.